ಯುವಕರ ಆಶಾಕಿರಣ, ಬೊಮ್ಮಸಂದ್ರ ಪುರಸಭೆ ಸದಸ್ಯರು ಹಾಗೂ ಬಿಐಎ ಅಧ್ಯಕ್ಷರಾದ ಶ್ರೀಯುತ ಚಲಪ್ರಸಾದ್ ರವರ ಹುಟ್ಟುಹಬ್ಬ ಅಂಗವಾಗಿ ಚಂದಾಪುರ ಸಮೀಪವಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಶ್ರೀಯುತ ಚಲಪ್ರಸಾದ್ ರವರ ಅಭಿಮಾನಿಗಳು ಆಯೋಜಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ಎ.ಗೋಪಾಲ್, ಬೊಮ್ಮಸಂದ್ರ ಪುನೀತ್ ಪ್ರಸಾದ್, ಕನ್ನಡದ ಮರಿ, ಮಡಿವಾಳ ಸೂರಿ, ಪ್ರವೀಣ್, ಶಶಾಂಕ್, ದರ್ಶನ್, ಗಗನ್, ಶೈಲೇಶ್, ಸಚಿನ್, ಕಲ್ಯಾಣ್ ಮತ್ತಿತರರು ಹಾಜರಿದ್ದರು.
ನಮ್ಮ ನಾಯಕರು ಆದಂಥ ಆನೇಕಲ್ ತಾಲೂಕು ಜನತೆ ಆ, ಹೃದಯದಲ್ಲಿರುವಂತಹ ನಾಯಕರುಗಳು ಅಂತ ಹೇಳ್ಬೋದು, ಚಲಣ್ಣ ಹಾಗೂ ಪ್ರಸಾದಣ್ಣ ಅವರ ಇವತ್ತು ಅವರ ಹುಟ್ಟುಹಬ್ಬನ ನಾವು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ನಾವು ಅವರ ಆ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಏನು ಇವತ್ತು ಆ, ಇಲ್ಲಿ ಸಿಪಾನಿ ಆಶ್ರಮಕ್ಕೆ ಬಂದು ಅವ್ರಿಗೆ ಆ ಆಶ್ರಮದಲ್ಲಿ ಇರುವಂತಹ ಇರುವಂತಹ ಎಲ್ಲರಿಗೂ ಊಟಗಳು ಕೊಡೋದಾಗಿರ್ಬೋದು, ಬಟ್ಟೆ ಕೊಡೋದಾಗಿರ್ಬೋದು ಅಂತ ಎಲ್ಲ ನಮ್ಮ ಆ, ಚಲಣ್ಣ ಹಾಗೂ ಪ್ರಸಾದಣ್ಣನವರ ಹೆಸರಿನಲ್ಲಿ ಅವರ ಮಗ ಪುನೀತ್ ಅವರು ಕೂಡ ಸಹ ಬಂದಿರ್ತಾರೆ ಇಲ್ಲಿ. ಅವರು ಎಲ್ಲ ಈ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ನಾವು ತಾಲೂಕಿಗೆ ಒಂದು ಸಂದೇಶನ ಕಳಿಸ್ಕೊಡ್ತಾ ಇದ್ದೀವಿ. ಏನು ಎಲ್ಲ ಬಡವರು, ಕಾರ್ಮಿಕರು, ಬಡ ವರ್ಗದವರು ಯಾರಿರ್ತಾರೆ ಅವ್ರಿಗೆಲ್ಲ ತುಂಬ ಸಹಾಯ ಮಾಡಿರ್ತಕ್ಕಂಥ ನಮ್ಮ ನಾಯಕರುಗಳಿಗೆ ಇವತ್ತು ಹುಟ್ಟುಹಬ್ಬ. ಮೊದಲನೇದಾಗಿ ಅವ್ರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಇನ್ನೂ ಇದೇ ಥರ ಸಮಾಜಮುಖಿ ಕೆಲಸಗಳನ್ನು ಮಾಡೋವಂಥ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ನಾವು ಬೇಡ್ಕೊತ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಣ್ಣನಾದಂಥ ಶ್ರೀ ಚಲಪ್ರಸಾದ್ ಅಣ್ಣವರಿಗೆ ಇಂದು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಆನೇಕಲ್ ತಾಲೂಕು ನಾಡಿನಂಥ ಜನತೆ ತುಂಬ ಅವರು ಆಚರಣೆಗೆ ತುಂಬ ಕಾಯ್ತಾಯಿದ್ರು. ಇವತ್ತು ವಿಭಿನ್ನವಾಗಿ ಈ ಸಿಪಾನಿ ಆಶ್ರಮದಲ್ಲಿ ಒಂದು ದಿನ ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದ ಅಂತ ನಮ್ಮ ಪುನೀತ್ ಅವರಿಗೆ ಮತ್ತು ಅವರು ಆರೋಗ್ಯ ಆಯುಷ್ ಕೊಟ್ಟು ಇನ್ನೂ ಚೆನ್ನಾಗಿ ಕಾಪಾಡಲಿ. ಇಲ್ಲಾಂದ್ರೆ ನಮ್ಮಂಥ ಬಡ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಬೆನ್ನೆಲುಬಾಗಿ ಅವರು ಕಾಯ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇವೆ.
ಅಂತ ಪ್ರಸಾದ್ ಹಾಗೂ ನಮ್ಮ ದೊಡ್ಡಪ್ಪ ಆದಂಥ ಚಲಪತಿ ಅವರ ಹುಟ್ಟುಹಬ್ಬ. ಮೊದಲೇ ಆಗಿ ಅವರಿಬ್ಬರಿಗೂ ಅವಳಿ ಜೋಳಿ ಇದ್ದಾರೆ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತೇನು ಈ ಸಿಪಾನಿ ಆಶ್ರಮದಲ್ಲಿ ಒಂದು ವೃದ್ಧಾಶ್ರಮದಲ್ಲಿ ಬ ಬಡ ಜನ ಇದ್ದಾರೆ, ವಯಸ್ಸಾದಂಥ ಜನ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ತಂದೆಯವರು ಹುಟ್ಟುಹಬ್ಬದ ದಿವಸ ಒಂದು ಊಟ ಹಾಕ್ಬೇಕಂತ ನಮಗೂ ಒಂದು ಆಸೆ. ಅದೇ ಥರ ಇನ್ನೂ ಹಲವಾರು ಅಲ್ಲೂ ಅಲ್ಲಿ ಒಂದು ಮಾತು ಬರ್ದಿರೋಂಥ ಒಂದು ಆಶ್ರಮದಲ್ಲೂ ಅಲ್ಲೂ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇನ್ನೊಂದು ಆ ಕಡೆ ಆನಂದ್ ನಗರದಲ್ಲೂ ಒಂದು ಆಶ್ರಮದಲ್ಲೂ ಅಲ್ಲೂ ಒಂದು ಅನ್ನದಾಸೋಹ ಇಟ್ಕೊಂಡಿದ್ದೀರಿ. ಸೊ ಈ ಥರ ಒಂದು ಒಂದು ಹುಟ್ಟುಹಬ್ಬದ ದಿವಸ ಸ್ವಲ್ಪ ವಿಜೃಂಭಣೆಯಿಂದ ಮಾಡೋದಕ್ಕಿಂತ ಒಂದು ವಿಶೇಷವಾಗಿ ಬಡ ಜನ ಜೊತೆ ಇದ್ದು ಅವ್ರಿಗೆ ಏನೋ ಒಂದು ಸಹಾಯ ಮಾಡಿ ನಮ್ಮ ಕಡೆಯಿಂದ ಒಂದು ಹೊತ್ತು ಅವ್ರಿಗೇನೋ ಒಂದು ಉಪಯೋಗ ಆಗೋದ್ರಿಂದ ಎಲ್ಲೋ ದೇವ್ರದ್ದು ಒಂದು ಆಶೀರ್ವಾದ ಇರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಈ ಥರ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ನಮ್ಮ ತಂದೆ ಆದಂಥ ಎ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಬಂದಂಥ ಎಲ್ಲ ನನ್ನ ಸ್ನೇಹಿತ ಆದಂಥ ನಮ್ಮ ಧನು, ನಮ್ಮ ಸೂರಿ, ನಮ್ಮ ಗೋಪಾಲ್ ಅವರು, ನಮ್ಮ ಮರಿಯಪ್ಪಣ್ಣ ಅವರು, ಹಲವಾರು ನಮ್ಮ ಹುಡುಗರು ಎಲ್ಲರೂ ಇದ್ದಾರೆ. ಎಲ್ಲರೂ ಬಂದಿರೋದಕ್ಕೆ thank you ಹೇಳ್ತಾ ಡ್ಯಾಡಿಗೆ ಬರ್ಡೇ ವಿಶಸ್ ಎಲ್ಲರ ಕಡೆಯಿಂದ ನಾನು ಹ್ಯಾಪಿ ಬರ್ಡೇ ಒನ್ಸ್ ಸೆಕೆಂಡ್.
ಬೊಮ್ಮಸಂದ್ರ ಎ ಪ್ರಸಾದ್ ಅಣ್ಣನವರಿಗೆ ಹಾಗೂ ಚಲಪತಿ ಅಣ್ಣನವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಇದೇ ರೀತಿ ಬಡ ಜನರಿಗೆ ಅವರ ಸಹಕಾರ ಸೇವೆ ಸದಾ ಎಂದಿನಂತೆ ಏನು ಸಿಗ್ತಿದೆಯೋ ಅದೇ ರೀತಿ ಅವರ ಸಹಕಾರ ಇನ್ನು ಮುಂದೆ ಅತಿ ಹೆಚ್ಚಾಗಿ ದೊರೆಯಲಿ ಅಂತ ಕೇಳುತ್ತೇನೆ. ಬಂಡಿ ಮಹಾಕಾಳಿ ಹಾಗೂ ವನದುರ್ಗಿ ತಾಯಿಯ ಆಶೀರ್ವಾದದೊಂದಿಗೆ ಅವರ ಆರೋಗ್ಯ ಆಯುಷು ಸಮೃದ್ಧಿಯಾಗಿ ಕೂಡಿರಲಿ ಎಂದು ಬಯಸ್ತೇನೆ.
ಇವ್ರನ್ನ ಲಿವಿಂಗ್ ಲೆಜೆಂಡ್ಸ್ ಅಂತ ಕರಿತೀವಿ ನಾವು ಎಲ್ಲ ಯುವಕರು. ಅವರು ಆದಂಥ ಚಲಪ್ರಸಾದ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲಿಗೆ ನಮ್ಮೆಲ್ಲ ಯುವಕರ ತಂಡದಿಂದ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ದಿನ ಇಲ್ಲಿ ಸಿಪಾನಿ ಇದು ಹೋಮ್ ಫಾರ್ ಹೋಮ್ಲೆಸ್, ಯಾರಿಗ್ ಮನೆಯಲ್ಲೋ ಅವ್ರಿಗೆ ಹೋಮ್ ಮಾಡಿರೋವಂಥದ್ದು. ಇದೇ ಥರ ನಮ್ಮ ಚಲಪ್ರಸಾದ್ ಅಣ್ಣವರಾಗಿರ್ಬೋದು, ನಮ್ಮ ಪ್ರಸಾದ್ ಅಣ್ಣ ಆಗಿರ್ಬೋದು, ನಮ್ಮ ಪುನೀತ್ ಅಣ್ಣವರಾಗಿರ್ಬೋದು, ಇವರೆಲ್ಲ ನಮ್ಮ ಯುವಕರಿಗೆ ಎಷ್ಟು ತುಂಬ ಒಂದು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಿನ ದಿನ ಇವತ್ತು ನಮ್ಮ ಬಾಸಾದಂಥ ಹುಟ್ಟುಹಬ್ಬದ ದಿನ ನಾವು ಏನು ಕೇಳ್ಕೊತೀರಂದರೆ, ಆ ಭಗವಂತನಲ್ಲಿ ಇದೇ ರೀತಿ ನಮ್ಮ ತಾಲೂಕಲ್ಲಾದಂಥ ಬಡತನ ಓಡಿಸೋದಕ್ಕೆ ತುಂಬ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಇದೇ ರೀತಿ ನಮಗೆಲ್ಲ ಇನ್ನೂ ಹೆಚ್ಚೆಚ್ಚು ಶಕ್ತಿ ಕೊಡಲಿ ಆ ಭಗವಂತ. ನಮ್ಮ ಪುನೀತ್ ಅಣ್ಣ ಅವರು ಅಷ್ಟೇ ನಮ್ಗೆ ತುಂಬ ಒಂದು ಫೇವರ್ ಮಾಡಿಕೊಂಡು ಪ್ರತಿಯೊಂದು ಇದರಲ್ಲೂ ಆಗಲಿ, ವ್ಯವಹಾರ ಆಗಲಿ, ವ್ಯಾಪಾರ ಆಗಿರಲಿ, ಏನೊಂದು ಯುವಕರಿಗೆ ಇದು ಮಾಡ್ರಿ ಅದು ಮಾಡ್ರಿ ಅಂತ ಒಂದು ಆಶಾ ಕಿರಣ ಆಗಿದ್ದಾರೆ. ಅದೇ ರೀತಿಯಲ್ಲಿ ನಾವು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಮೊದಲಿಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಮ್ಮ ಪ್ರಸಾದ್ ಅಣ್ಣವರಾಗಿರಲಿ, ಯಾರೊಬ್ರಿಗೂ ಏನೇ ಒಂದು ಹೆಲ್ಪ್ ಕೇಳ್ಕೊಂಡ್ರು ಅವರು ಇಲ್ಲ ಅಂತ ಹೇಳ್ದಂಥ ವ್ಯಕ್ತಿನೇ ಅಲ್ವಾ. ಈ ಚಿಕ್ಕ ವಯಸ್ಸಿಗೆ ನಾನು ಇಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ ಅಂದ್ರೆ ಅವ್ರು ಆವಾಗಿಂದ ಏನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಾಗ್ತಾಯಿದೆ. ಇವತ್ತು ಈ ತಾಲೂಕಲ್ಲಿ ನಮಗೆ ಬೇಕಾಗಿರೋದು ಒಂದು ಬಡತನ ಅನ್ನೋದು ಓಡಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ ನಾವು. ಸೊ ಹಂಗಾಗಿ ಇವರು ತುಂಬ ಸ್ಟ್ರಾಂಗ್ ಪಿಲ್ಲರ್ ಆಗಿ ನಿಂತ್ಕೊಂಡಿದ್ದಾರೆ. ಇದು ಮುಂದೆ ಹಾಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದೇ ನಿಮ್ಮ ಮಾಧ್ಯಮದಲ್ಲಿ ನಾವು ಹಂಚ್ಕೊಂತೀವಿ ಇದೇ ಒಂದು ದಿನದಲ್ಲಿ. Thank you. Happy birthday once again to ನಮ್ಮ ಬಾಸ್ಗೆ.
ಬೊಮ್ಮಸಂದ್ರ ಚಲಪ್ರಸಾದ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತೀವಿ.
ಪ್ರಸಾದಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಾನು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಾನ್ ಬುದ್ಧ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ಕೇಳ್ತೀನಿ.
ಪ್ರಸಾದ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಪ್ರಸಾದ್ ಅಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.